Bharat, China, Maldives, Sri Lanka ಏಷ್ಯಾದ ಈ ನಾಲ್ಕು ರಾಷ್ಟ್ರಗಳ ನಡುವೆ ಈಗ ಅತ್ಯಂತ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಇದು ಭಾರತ ಮತ್ತು ಚೀನಾ ನಡುವೆ ನಡೀತಾ ಇರೋ ಪವರ್ ಕ್ಲಾಶ್ ಆಗಿದ್ರೂ ಕೂಡ ಇಲ್ಲಿ ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾ ಅನ್ನೋದು ಎರಡು ರಾಷ್ಟ್ರಗಳ ಪಾಲಿಗೆ ದಾಳಗಳಷ್ಟೆ. ಮಾಲ್ಡೀವ್ಸ್ ಅನ್ನ ಚೀನಾ ಬುಟ್ಟಿಗೆ ಹಾಕಿಕೊಳ್ತಾ ಇದ್ರೆ ಇತ್ತ ಶ್ರೀಲಂಕಾದ ಮೇಲೆ ಭಾರತ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ. ಚೀನಾದ ಹಿಡಿತಕ್ಕೆ ಸಿಲುಕಿರೋ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಭಾರತದ ವಿರುದ್ಧ ಈಗಾಗಲೇ ತಿರುಗಿ ಬಿದ್ದಿದ್ದಾರೆ. ನಮ್ಮ ಸೈನಿಕರಿಗೂ ಅಲ್ಲಿಂದ ಜಾಗ ಖಾಲಿ ಮಾಡುವಂತೆ ಅರಚಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಚೀನಾ ಮಾಲ್ಡೀವ್ಸ್ನತ್ತ ತನ್ನ ಸ್ಪೈ ಶಿಪ್ ಅನ್ನ ಕಳುಹಿಸಿಕೊಟ್ಟಿದೆ. ಚೀನಾ ಗೂಢಾಚಾರಿಕೆ ಹಡಗು ತಲುಪೋ ಮುನ್ನವೇ ಮಾಲ್ಡೀವ್ಸ್ ಸರ್ಕಾರ welcome ಕೂಡ ಮಾಡಿಕೊಂಡಿದೆ. ಹಾಗಂತ ಭಾರತ ಏನು ಸುಮ್ಮನೆ ಕುಳಿತಿಲ್ಲ. ಶ್ರೀಲಂಕಾದ ಮೂಲಕ ಚೀನಾ ಮತ್ತು ಮಾಲ್ಡೀವ್ಸ್ಗೆ ಭಾರತ ಕೂಡ ಕೌಂಟರ್ ಸ್ಟ್ರಾಟಜಿ ಮಾಡಿದೆ. ಮಾಲ್ಡೀವ್ಸ್ ಅಧ್ಯಕ್ಷ ಮುಯಿಜು ಬುಡಕ್ಕೆ ಬೆಂಕಿ ಬೀಳೋ ಹಾಗೆ ಭಾರತ ರಣತಂತ್ರ ಹೆಣೆದಿದೆ. ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾದಲ್ಲಿ ಜನ ದಂಗೆ ಎದ್ದಂತೆ ಈಗ ಮಾಲ್ಡೀವ್ಸ್ನಲ್ಲೂ ಕ್ರಾಂತಿಯಾಗುತ್ತಾ ಅನ್ನೋ ಅನುಮಾನ ಕೂಡ ಎದ್ದಿದೆ. ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆ ವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. Suddiyaanada subscriber. Jiang Yang Hong zero three ಚೀನಾದ ಈ ಸ್ಪೈ ಶಿಪ್ ಭಾರತದಿಂದ ಕೇವಲ ಎಂಟುನೂರ ಅರವತ್ತೊಂದು ಕಿಲೋಮೀಟರ್ ದೂರದಲ್ಲಿರೋ ಮಾಲ್ಡೀವ್ಸ್ನತ್ತ ನುಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಾಲ್ಡೀವ್ಸ್ ಅನ್ನ ಅದು ರೀಚ್ ಆಗಬಹುದು. ಹಿಂದೂ ಮಹಾಸಾಗರವನ್ನ ಮ್ಯಾಪಿಂಗ್ ಮಾಡೋದು ಮತ್ತು ಭಾರತದ ವಿರುದ್ಧ ಗೂಢಾಚಾರಿಕೆ ಮಾಡೋಕೆ ಅಂತಾನೆ ಚೀನಾ ತನ್ನ ಗೂಢಾಚಾರಿಕಾ ಹಡಗನ್ನ ಮಾಲ್ಡೀವ್ಸ್ಗೆ ಕಳುಹಿಸಿದೆ. ಹಿಂದೂ ಮಹಾಸಾಗರದ ಮೂಲಕವೂ ಭಾರತಕ್ಕೆ ಚೀನಾದಿಂದ ಇಷ್ಟೊಂದು ಥ್ರೆಟ್ ಇರುವಾಗ ಸುಮ್ಮನೆ ನೋಡ್ಕೊಂಡು ಕುಳಿತುಕೊಳ್ಳೋದಕ್ಕಂತೂ ಸಾಧ್ಯವಿಲ್ಲ. ಹೀಗಾಗಿ ಭಾರತ ಸರ್ಕಾರ ನಮ್ಮ ನೌಕಾಪಡೆಯ I N S Karanj submarine ಅನ್ನ ಶ್ರೀಲಂಕಾಗೆ ಕಳುಹಿಸಿಕೊಟ್ಟಿತ್ತು. ಅತ್ತ ಮಾಲ್ಡೀವ್ಸ್ಗೆ ಚೀನಾ ಗೂಢಾಚಾರಿಕೆ ಹಡಗು ನುಗ್ತಾ ಇದ್ರೆ ಇತ್ತ ಭಾರತದ ಸಬ್ಮರೀನ್ ಶ್ರೀಲಂಕಾಗೆ ಹೋಗಿ ಬಂದಿತ್ತು. ಚೀನಾ ಸ್ಪೈ ಶಿಪ್ ಮಾಲ್ಡೀವ್ಸ್ ಅನ್ನ ತಲುಪೋ ಮುನ್ನವೇ ನಮ್ಮ I N S Karanj submarine ಕೊಲಂಬೋದ ಬಂದರನ್ನ reach ಆಗಿತ್ತು. ಶ್ರೀಲಂಕಾ ನೌಕಾಪಡೆ ನಮ್ಮ ಸಬ್ಮರೀನ್ಗೆ ಸ್ವಾಗತ ಕೂಡ ನೀಡಿತ್ತು. ಕೊಲಂಬೋದಲ್ಲಿರೋ ಭಾರತದ ರಾಯಭಾರ ಅಧಿಕಾರಿ ಸಂತೋಷ್ ಝಾ ಅವರು ನಮ್ಮ ಸಬ್ಮರೀನ್ಗೆ ಭೇಟಿ ನೀಡಿ ಕಮಾಂಡರ್ಗಳ ಜೊತೆಗೆ ಕೂಡ ಮಾತುಕತೆ ನಡೆಸಿದ್ರು. ನಮ್ಮ ಸಬ್ಮರೀನ್ ಏನು ಶ್ರೀಲಂಕಾದಲ್ಲೇ ದಿನಗಟ್ಟಲೆ ಠಿಕಾಣಿ ಹೂಡಿಲ್ಲ, ಕೇವಲ ಎರಡು ದಿನಗಳಲ್ಲೇ ಅಲ್ಲಿಂದ ವಾಪಸ್ ಹೊರಟಿತ್ತು. ಇಲ್ಲಿ ಹಿಂದೂ ಮಹಾಸಾಗರದ ಮೂಲಕ ಶ್ರೀಲಂಕಾಗೂ ರಕ್ಷಣೆ ನೀಡೋ ಬಗ್ಗೆ ಚೀನಾಗೆ ಮೆಸೇಜ್ ಪಾಸ್ ಮಾಡೋಕೆ ಅಂತಾನೆ ಭಾರತ ಕೊಲಂಬೋಗೆ ಸಬ್ಮರೀನ್ ಅನ್ನ ಕಳುಹಿಸಿತ್ತು. ಈಗ ಮಾಲ್ಡೀವ್ಸ್ ತಲುಪಿರೋ ಚೀನಾದ ಅದೇ ಗೂಢಾಚಾರಿಕೆ ಹಡಗು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೀಲಂಕಾಗೂ ತೆರಳಿತ್ತು. ಸುಮಾರು ಹದಿನೇಳು ದಿನಗಳ ಕಾಲ ಕೊಲಂಬೋ ಬಂದರಿನಲ್ಲೇ ಠಿಕಾಣಿ ಹೂಡಿತ್ತು.
ಭಾರತ ಮತ್ತು ಅಮೆರಿಕದ ಒತ್ತಡಕ್ಕೆ ಬಿದ್ದು ಇನ್ನು ನಾವು ಜಾಗ ಕೊಡೋದಿಲ್ಲ ಅಂತ ಶ್ರೀಲಂಕಾ ಚೀನಾ ಸ್ಪೈ ಶಿಪ್ಗೆ ಜಾಗ ಖಾಲಿ ಮಾಡೋಕೆ ಸೂಚಿಸಿತ್ತು. ಅಷ್ಟೇ ಅಲ್ಲ, ಭವಿಷ್ಯದಲ್ಲೂ ಚೀನಾ ತನ್ನ ಸೇನಾ ಚಟುವಟಿಕೆಗಳಿಗೆ ಅವಕಾಶ ಕೊಡೋದಿಲ್ಲ ಅಂತ ಶ್ರೀಲಂಕಾ ಸರ್ಕಾರ ಹೇಳಿದೆ. ಹೀಗಾಗಿಯೇ ಕ್ಸಿ ಜಿನ್ಪಿಂಗ್ ಈಗ ಮಾಲ್ಡೀವ್ಸ್ನತ್ತ ಹೊರಳಿರೋದು. ಅಂದು ಚೀನಾ ಸ್ಪೈ ಶಿಪ್ ಬಂದಿದ್ದ ಕೊಲಂಬೋ ಬಂದರಿಗೆ ಈಗ ಭಾರತ ತನ್ನ ಸಬ್ಮರೀನ್ ಅನ್ನ ಕಳುಹಿಸಿ ಚೀನಾಗೆ ಮೆಸೇಜ್ ಕಳುಹಿಸಿ ಬಿಟ್ಟಿದೆ. ಮಾಲ್ಡೀವ್ಸ್ ರಾಜಧಾನಿ ಮಾಲೆಯ ಬಂದರಿನಲ್ಲಿ ಚೀನಾದ ಗೂಢಚಾರಿಕೆ ಹಡಗು ಈಗ ಠಿಕಾಣಿ ಹೂಡ್ತಾ ಇದೆ. ಹೀಗಾಗಿ ಭಾರತೀಯ ನೌಕಾಪಡೆ ಈಗ ಚೀನಾ ಸ್ಪೈ ಶಿಪ್ ಮೇಲೂ ತೀವ್ರ ನಿಗಾ ವಹಿಸಿದೆ. ಚೈನೀಸ್ ಹಡಗನ್ನ ನಿರಂತರವಾಗಿ ಟ್ರ್ಯಾಕ್ ಮಾಡಲಾಗ್ತಾ ಇದೆ. ಹಿಂದೂ ಮಹಾಸಾಗರದ ಮೇಲೆ ಹಿಡಿತ ಸಾಧಿಸೋದಕ್ಕಾಗಿ ಚೀನಾ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದೆ. ಭಾರತದ ಸುತ್ತಲಿರೋ ರಾಷ್ಟ್ರಗಳನ್ನ ತನ್ನ ಕಂಟ್ರೋಲ್ನಲ್ಲಿಟ್ಟುಕೊಳ್ಳೋಕೆ ಪ್ರಯತ್ನಿಸ್ತಿದೆ. ಇದೇ ಕಾರಣಕ್ಕೆ ಹಿಂದೂ ಮಹಾಸಾಗರದಲ್ಲಿ ಚೀನಾ ಏನೇ ಕಾರುಬಾರು ಮಾಡೋಕೆ ಮುಂದಾದ್ರೂ ಕೂಡ ಭಾರತ ಹೈ ಅಲರ್ಟ್ ಆಗುತ್ತೆ. ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ನಡುವೆ ಇಲ್ಲೊಂದು ಸೂಕ್ಷ್ಮ ಸ್ಟ್ರಾಟಜಿಕಲ್ ಬದಲಾವಣೆಯಾಗಿರೋದನ್ನು ಕೂಡ ನಾವು ಗಮನಿಸಲೇಬೇಕು. ವರ್ಷದ ಹಿಂದೆ ಇದೇ ಶ್ರೀಲಂಕಾ ಚೀನಾದ ಕೈಗೊಂಬೆ ಆಗಿತ್ತು. ಚೀನಾ ತಾಳಕ್ಕೆ ತಕ್ಕಂತೆ ಕುಣಿತಾ ಇತ್ತು. ಈಗಲೂ ಅಷ್ಟೇ ಚೀನಾದ ಕಪಿಮುಷ್ಟಿಯಿಂದ ಸಂಪೂರ್ಣವಾಗಿ ಹೊರಬರೋಕೆ ಶ್ರೀಲಂಕಾಗೆ ಇನ್ನೂ ಸಾಧ್ಯವಾಗಿಲ್ಲ. ಸದ್ಯಕ್ಕಂತೂ ಆಗೋದೇ ಇಲ್ಲ ಬಿಡಿ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಶ್ರೀಲಂಕಾ ಚೀನಾದ ಜೊತೆಗೆ ಸಾಲ ಕೂಡ ಮಾಡ್ಕೊಂಡಿದೆ. ಸಾಲದ ಸುಳಿಯಲ್ಲಿ ಸಿಲುಕಿ ಆಳಕ್ಕೆ ಹೋಗಿಬಿಟ್ಟಿದೆ. ಸಾಲವಷ್ಟೇ ಸಾಲದಕ್ಕೆ ಶ್ರೀಲಂಕಾ ತನ್ನ ಒಂದು ಬಂದರನ್ನು ಕೂಡ ಚೀನಾಗೆ ತೊಂಬತ್ತೊಂಬತ್ತು ವರ್ಷಗಳ ಕಾಲ ಲೀಸ್ಗೆ ಕೊಟ್ಟಿದೆ. ಆದ್ರೂ ತನ್ನ ನೆಲದಲ್ಲಿ ಚೀನಾದ ಸೇನಾ ಚಟುವಟಿಕೆಗೆ ಅವಕಾಶ ನೀಡಬಾರದು ಅಂತ ಶ್ರೀಲಂಕಾ ಒಂದಷ್ಟು ಹೋರಾಟ ಮಾಡೋ ಪ್ರಯತ್ನ ಮಾಡ್ತಾ ಇದೆ. ಚೀನಾವನ್ನೇ ಸಂಪೂರ್ಣ ಡಿಪೆಂಡ್ ಆಗದೇ ಇರೋಕೆ ಯತ್ನಿಸ್ತಾ ಇದೆ. ನಿಮಗೆ ನೆನಪಿರಬಹುದು, ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ಥಿಕವಾಗಿ ಶ್ರೀಲಂಕಾ ಪಾತಾಳಕ್ಕೆ ಕುಸಿದಿತ್ತು. ಪೆಟ್ರೋಲ್, ಆಹಾರ ಪದಾರ್ಥ ಎಲ್ಲದರ ಬೆಲೆ ಕೂಡ ದುಪ್ಪಟ್ಟಾಗಿತ್ತು. ಒಂದು ಹೊತ್ತಿನ ಊಟಕ್ಕೂ ಕೂಡ ಲಂಕನ್ನರು ಒದ್ದಾಡಿದ್ರು. ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದು ಅಧ್ಯಕ್ಷರು ಪ್ರಧಾನಿಯ ಮನೆಗೆ ಹೋಗಿ ಮುತ್ತಿಗೆ ಹಾಕಿದ್ರು. ಜನರ ಆಕ್ರೋಶಕ್ಕೆ ಇಡೀ ಲಂಕೆಯೇ ಹೊತ್ತಿ ಉರಿದಿತ್ತು. ಚೀನಾದಿಂದ ಹಿಡಿದು ಜಗತ್ತಿನ ಎಲ್ಲಾ ಸೋ ಕಾಲ್ಡ್ ಘಟಾನುಘಟಿ ರಾಷ್ಟ್ರಗಳು ಕೂಡ ಆಗ ಶ್ರೀಲಂಕಾದತ್ತ ತಿರುಗಿ ನೋಡಿಯೇ ಇಲ್ಲ. ಯಾರು ಕೂಡ ಲಂಕನ್ನರಿಗೆ ನೆರವು ನೀಡೋಕೆ ಮುಂದಾಗಿರ್ಲಿಲ್ಲ. ಈ ಸಂದರ್ಭದಲ್ಲಿ ಮೊದಲಿಗೆ ಶ್ರೀಲಂಕಾಗೆ ಸಹಾಯ ಹಸ್ತ ಚಾಚಿದ್ದೇ ಭಾರತ. ಸುಮಾರು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಮೊತ್ತದ ನೆರವನ್ನ ಭಾರತ ನೀಡಿತ್ತು. ಆಹಾರ ಸಾಮಗ್ರಿಗಳನ್ನು ಕೂಡ ಪೂರೈಸಿತ್ತು. ಅಷ್ಟೇ ಅಲ್ಲ, ಇತ್ತೀಚೆಗಷ್ಟೇ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಶ್ರೀಲಂಕಾ ಪ್ರವಾಸ ಕೈಗೊಳ್ಳುವಂತೆ ಭಾರತೀಯರಿಗೆ ಸಲಹೆ ನೀಡಿದರು. ಶ್ರೀಲಂಕಾ ಮೂಲಕವೂ ಮಾಲ್ಡೀವ್ಸ್ಗೆ ಕೌಂಟರ್ ಕೊಡೋ ಪ್ಲಾನ್ ಇದು. ಈಗಾಗಲೇ ಇದರ ಪರಿಣಾಮ ಕೂಡ ಗೊತ್ತಾಗ್ತಾ ಇದೆ. ಶ್ರೀಲಂಕಾಗೆ ತೆರಳೋ ಭಾರತೀಯ ಟೂರಿಸ್ಟ್ಗಳ ಸಂಖ್ಯೆ ಕೂಡ ಇದ್ದಕ್ಕಿದ್ದಂತೆ ಹೆಚ್ಚಾಗಿದೆ. ಜನವರಿಯಲ್ಲಿ ಮಾಲ್ಡೀವ್ಸ್ಗಿಂತಲೂ ಹೆಚ್ಚು ಪ್ರವಾಸಿಗರು ಶ್ರೀಲಂಕಾಗೆ ಭೇಟಿ ನೀಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ಶ್ರೀಲಂಕಾಗೆ ಹದಿಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತು ಮಂದಿ ಭಾರತೀಯರು ಪ್ರವಾಸ ಕೈಗೊಂಡಿದ್ರು. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಮೂವತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಮಂದಿ ಭಾರತೀಯರು ಶ್ರೀಲಂಕಾಗೆ ತೆರಳಿದ್ದಾರೆ. ಅಂತೂ ಭಾರತೀಯರಿಂದ ಶ್ರೀಲಂಕಾದ ಪ್ರಮೋಷನ್ ಕಾರ್ಯ ಜೋರಾಗಿಯೇ ನಡೀತಾ ಇದೆ. ಅತ್ತ ಶ್ರೀಲಂಕಾದ ಜನರು ಅಷ್ಟೇ ಭಾರತೀಯರ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಾ ಇದ್ದಾರೆ. ಎಸ್ ಜೈಶಂಕರ್ ಅವರಂತೂ ಶ್ರೀಲಂಕಾಗೆ ಹೋಗಿ ಅಲ್ಲಿ ಭಾರತದ ಬಗ್ಗೆ ಜನರನ್ನ ಕೇಳಿ ನೀವು ಹೆಮ್ಮೆ ಪಟ್ಟುಕೊಳ್ಳುವಂತೆ ಮಾತನಾಡ್ತಾರೆ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಮಾಲ್ಡೀವ್ಸ್ಗೆ ಕೌಂಟರ್ ಆಗಿ ಶ್ರೀಲಂಕಾವನ್ನ ಪ್ರಮೋಟ್ ಮಾಡೋ ಕೆಲಸವನ್ನ ಈಗ ಭಾರತ ಸರ್ಕಾರ ಕೂಡ ಮಾಡ್ತಾ ಇದೆ. ಇನ್ನು ಮಾಲ್ಡೀವ್ಸ್ನಲ್ಲಿರೋ ಎಪ್ಪತ್ತೈದು ಮಂದಿ ಭಾರತೀಯ ಸೈನಿಕರನ್ನ ಕೂಡಲೇ ವಾಪಸ್ ಕರೆಸಿಕೊಳ್ಳುವಂತೆ ಮೊಹಮ್ಮದ್ ಮುಯಿಜು ಫೋರ್ಸ್ ಮಾಡ್ತಾನೆ ಇದ್ದಾರೆ. ಇದಕ್ಕೆ ಭಾರತ ಸರ್ಕಾರ ಕೂಡ ಒಪ್ಪಿದೆ. ಹಾಗಂದ ಮಾತ್ರಕ್ಕೆ ಮಾಲ್ಡೀವ್ಸ್ನಲ್ಲಿ ಭಾರತೀಯ ಸೇನೆಯ ಅಸ್ತಿತ್ವವೇ ಇರಲ್ಲ ಅಂತೇನಲ್ಲ. ಯಾಕಂದ್ರೆ ನಾವು ಕೊಟ್ಟಿರೋ ಹೆಲಿಕಾಪ್ಟರ್, ಸೇನಾ ವಿಮಾನ, ರಕ್ಷಣಾ ಸಾಮಗ್ರಿಗಳನ್ನೇ ಮಾಲ್ಡೀವ್ಸ್ ಈಗ ಬಳಸ್ತಾ ಇರೋದು. ಅವುಗಳನ್ನ ಮೇಂಟೈನ್ ಮಾಡೋಕೆ ನಮ್ಮವರು ಅಲ್ಲಿ ಇರಲೇಬೇಕಾಗತ್ತೆ. ಹೀಗಾಗಿ ಸೈನಿಕರನ್ನ ವಾಪಸ್ ಕರೆಸಿ ಸಮರ್ಥ ಟೆಕ್ನಿಕಲ್ ಟೀಮನ್ನೇ ಮಾಲ್ಡೀವ್ಸ್ನಲ್ಲಿ ನಿಯೋಜಿಸೋಕೆ ಈಗ ಭಾರತ ಸರ್ಕಾರ ತೀರ್ಮಾನಿಸಿದೆ. ಇಲ್ಲಿ ಸಮರ್ಥ ಅಂದ್ರೆ ಈ ಟೆಕ್ನಿಕಲ್ ಟೀಮ್ ಇದೆಯಲ್ಲ, ಅದು ಸೇನಾ ಚಟುವಟಿಕೆ ವಿಚಾರದಲ್ಲೂ ಕೂಡ ಸಮರ್ಥರಾಗಿಯೇ ಇರ್ತಾರೆ. ನಮ್ಮ ಸೈನಿಕರು ಅಲ್ಲಿ ಇರೋದಿಲ್ಲ ಅನ್ನೋದನ್ನ ಬಿಟ್ರೆ ಹೆಚ್ಚೇನು ವ್ಯತ್ಯಾಸ ಆಗೋದಿಲ್ಲ. ಇಲ್ಲಿ ಇನ್ನೊಂದು ಸಂಗತಿಯನ್ನು ಕೂಡ ಹೇಳಲೇಬೇಕು. ಭಾರತವನ್ನ ಎದುರು ಹಾಕೊಂಡು ಚೀನಾ ತಾಳಕ್ಕೆ ತಕ್ಕಂತೆ ಕುಣಿತಾ ಇರೋ ಮಾಲ್ಡೀವ್ಸ್ ಈಗ ಆರ್ಥಿಕವಾಗಿ ಅಧಪತನವಾಗ್ತಾ ಇದೆ. ಈಗಾಗಲೇ ಮಾಲ್ಡೀವ್ಸ್ ಅಧ್ಯಕ್ಷ ಮುಯಿಜು ನಮ್ಮ ಬಳಿ ದುಡ್ಡಿಲ್ಲ ಅಂತ ಅರ್ಚಾಡ್ತಾ ಇದ್ದಾರೆ. ಇದರ ಮೇಲಿಂದ ಚೀನಾದ ಬಳಿ ಬಿಲಿಯನ್ ಡಾಲರ್ ಗಟ್ಟಲೆ ಸಾಲ ಕೂಡ ಮಾಡ್ಕೊಂಡಿದೆ. ಒಟ್ಟು ಮಾಲ್ಡೀವ್ಸ್ಗೆ ಇರೋ ಸಾಲದ ಪೈಕಿ ಶೇಕಡ ನಲವತ್ಮೂರರಷ್ಟು ಚೀನಾದ್ದೇ. ಅಂದ್ರೆ ಈ ಹಿಂದೆ ಶ್ರೀಲಂಕಾದಂತೆ ಈಗ ಮಾಲ್ಡೀವ್ಸ್ ಕೂಡ ಸಾಲದ ಸುಳಿಗೆ ಬಿದ್ದು ಒದ್ದಾಡ್ತಾ ಇದೆ ಅಂತಾನೆ ಅರ್ಥ. ಈಗಾಗಲೇ I M F ಕೂಡ ಮಾಲ್ಡೀವ್ಸ್ ಸರ್ಕಾರಕ್ಕೆ ವಾರ್ನಿಂಗ್ ಮಾಡಿದೆ. ಪರಿಸ್ಥಿತಿ ಹೀಗೆ ಮುಂದುವರಿದ್ರೆ ಶ್ರೀಲಂಕಾದಲ್ಲಿ ಜನರು ದಂಗೆ ಎದ್ದಂತೆ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ವಿರುದ್ಧ ಜನಕ್ರಾಂತಿ ಆದರೂ ಆಶ್ಚರ್ಯ ಇಲ್ಲ. ಈಗಾಗಲೇ ಮುಯಿಜು ಸರ್ಕಾರದ ಕೆಲ ಮಂದಿ ಮತ್ತು ವಿಪಕ್ಷಗಳೆಲ್ಲ ರೊಚ್ಚಿಗೆದ್ದಿದ್ದಾರೆ. ನಿಧಾನಕ್ಕೆ ಮಾಲ್ಡೀವ್ಸ್ನಲ್ಲಿ ಮಹಾ ಬದಲಾವಣೆ ಆಗೋ ಎಲ್ಲಾ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಭಾರತದ ವಿರೋಧ ಕಟ್ಟಿಕೊಂಡ್ರೆ, ಚೀನಾದ ಸಹವಾಸ ಮಾಡಿದ್ರೆ ಇದೇ ಆಗೋದು ಅನ್ನೋ ಸಂದೇಶ ಇನ್ನಷ್ಟು ಈಗ ಬಲವಾಗುತ್ತೆ, ಇನ್ನಷ್ಟು ದೇಶಗಳಿಗೂ ಇದು ಹರಡುತ್ತೆ. ಇವಿಷ್ಟು ಮಾಲ್ಡೀವ್ಸ್ ವಿಚಾರದಲ್ಲಾಗಿರುವಂತಹ ಲೇಟೆಸ್ಟ್ ಬೆಳವಣಿಗೆಗಳ ಕುರಿತ ಮಾಹಿತಿ. ಮಾಲ್ಡೀವ್ಸ್ ಮೂರ್ಖತನದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. suddiyaana follow ಮಾಡಿ. ನಮಸ್ಕಾರ.